ವೀಕ್ಷಕರೇ ನಮಸ್ಕಾರ. JEET MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಮಹಿಳೆಯರ ಈ ರಹಸ್ಯ ಅಂಗವನ್ನ ಒತ್ತಿಬಿಡಿ, ಹಣದ ಹೊಳೆಯೇ ಹರಿಯುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸೊಂಟವನ್ನ ಬಳಕಿಸುತ್ತಾ, ಮುಂಗುರುಳನ್ನ ಸವರುತ್ತಾ, ಅಂಕುಡೊಂಕಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ಹೆಣ್ಮಕ್ಳು ನಡೀತಾ ಇದ್ರೆ ನೋಡೋದೇ ಒಂದು ಚಂದ. ಹೆಣ್ಣು ಮಕ್ಕಳ ರೂಪರಾಶಿಗೆ ಎಂಟೆದೆ ಭಂಟ ಕೂಡ ಸೋತೋಗ್ಬಿಡ್ತಾನೆ. ಸೌಂದರ್ಯ ಸಮರದಾಟದಲ್ಲಿ ಹೆಣ್ಣಿನ ಮುಂದೆ ಯಾವ ವೀರನು ಕೂಡ ಗೆದ್ದ ಉದಾಹರಣೆಯೇ ಇಲ್ಲ. ಇನ್ನು ಕವಿಗಳಿಗಂತೂ ಹೆಣ್ಣಿನ ಒಂದೊಂದು ಅಂಗಾಂಗದ ಬಗ್ಗೆ ಸಾಲುಗಳನ್ನ ಬರೆದಿದ್ದೂ ಇದೆ. ಹಾಗಂತ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ವರ್ಣನೆ ಬಗ್ಗೆ ಹೇಳೋದಕ್ಕೆ ಹೊರಟಿಲ್ಲ, ಬದಲಾಗಿ ಹೆಣ್ಣು ಮಕ್ಕಳ ಆ ರಹಸ್ಯ ಅಂಗದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಆ ಅಂಗವನ್ನ ಒತ್ತಿದ್ರೆ ಸಾಕು, ಆ ದಿನ ನಿಮ್ಮ ಅದೃಷ್ಟ ಒಮ್ಮಿಂದೊಮ್ಮೆಲೆ ಬದಲಾಗ್ತಾ ಹೋಗುತ್ತೆ. ಹಣದ ರಾಶಿಯೇ ನಿಮ್ಮ ಮುಂದೆ ಸುರಿದು ಬಿಟ್ಟಂತಿರುತ್ತೆ. ಇದನ್ನ ಕೇಳಿ ಶಾಕ್ ಆದ್ರ ಹೇಗೆ? ಹೀಗಂತ ನಾವು ಹೇಳ್ತಾ ಇಲ್ಲ, ಬುದ್ಧಿವಂತ ಆಡಳಿತಗಾರ ಅಂತಾನೆ ಪ್ರಖ್ಯಾತರಾಗಿದ್ದ ಚಾಣಕ್ಯರು ಹೇಳಿದ್ದು. ಈಗ ಈ ವಿಡಿಯೋದಲ್ಲಿ ಅದೇ ರಹಸ್ಯ ಅಂಗದ ಬಗ್ಗೆ ಹೇಳ್ತಾ ಇದ್ದೀವಿ ಹಾಗೂ ಇನ್ನೂ ಕೆಲ ಮುಖ್ಯ ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ದೀವಿ. ಅದೆಲ್ಲವೂ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಬೇಕು. ಚಾಣಕ್ಯನು ತನ್ನ ನೀತಿಯಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಕಾಮುಕ ಸ್ವಭಾವವನ್ನ ಹೊಂದಿರ್ತಾರೆ ಅಂತ ಹೇಳಿದ್ದಾನೆ. ಈ ಮಾತು ಕೇಳಿ ಶಾಕ್ ಆದ್ರಿ ತಾನೆ? ಹೌದು, ಚಾಣಕ್ಯರೇ ಈ ಮಾತನ್ನ ಹೇಳಿದ್ದಾರೆ. ಪುರುಷರು ತಮಗೆ ಲೈಂಗಿಕ ಭಾವನೆ ಹೆಚ್ಚು ಅಂತ ತೋರಿಸ್ಕೊಳ್ತಿರ್ತಾರೆ. ಧೈರ್ಯದ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಚಾಣಕ್ಯ ಮಹಿಳೆಯರೇ ಸ್ಟ್ರಾಂಗ್ ಅಂತ ಹೇಳ್ತಾರೆ. ಮಹಿಳೆಯರು ಯಾವುದೇ ಕೆಟ್ಟ ಪರಿಸ್ಥಿತಿಯನ್ನು ಕೂಡ ಶಕ್ತಿಯಿಂದ ಎದುರಿಸಬಹುದು. ಅಷ್ಟೇ ಅಲ್ಲ, ಅವ್ರು ಹೇಳಿರುವಂತಹ ಪ್ರಕಾರ ಪುರುಷರಿಗಿಂತ ಮಹಿಳೆಯರು 6 ಪಟ್ಟು ಹೆಚ್ಚು ಧೈರ್ಯಶಾಲಿಗಳು. ಬಿಕ್ಕಟ್ಟಿನ ಸಮಯ ಬಂದಾಗ ಮಹಿಳೆಯರೇ ಸದಾ ಮುಂದೆ ಬಂದು ನಿಲ್ತಾರೆ ಅಂತ ಚಾಣಕ್ಯರು ಹೇಳಿದ್ದಾರೆ. ಇದರ ಹೊರತಾಗಿ ಚಾಣಕ್ಯರು ಹೆಣ್ಣು ಮಕ್ಕಳ ಕುರಿತಾಗಿ ಕೆಲ ಕಿವಿ ಮಾತನ್ನ ಹೇಳಿದ್ದಾರೆ. ಹೆಣ್ಣು ಮಕ್ಕಳು ಸದಾ ತಾಳ್ಮೆಯ ಗುಣವನ್ನ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಯಾವ ಹೆಣ್ಣಿಗೆ ತಾಳ್ಮೆ ಹೆಚ್ಚಾಗಿರುತ್ತೋ ಆಕೆಯ ಸಂಗಾತಿ ಜೀವನದಲ್ಲಿ ಎದುರಾಗುವ ಎಂಥದ್ದೇ ಕಷ್ಟ ಇದ್ರೂ ಯಶಸ್ವಿಯಾಗಿ ಎದುರಿಸಬಲ್ಲ.
ಕಷ್ಟ ಇರ್ಲಿ ಸುಖ ಇರ್ಲಿ, ಗಂಡನ ಜೊತೆ ಹೊಂದ್ಕೊಂಡು ಹೋಗೋಳು ಕೊನೆ ತನಕನೂ ಕೂಡ ಸುಖವಾಗಿ ಇರ್ತಾಳೆ. ದೇವರ ಪೂಜೆ, ಹಬ್ಬ ಹರಿದಿನ ಆಚರಣೆಯನ್ನ ಮನೆಯ ಹೆಣ್ಣುಮಕ್ಕಳು ಎಂದೂ ಮರಿಬಾರದು. ಧಾರ್ಮಿಕ ಮೌಲ್ಯಗಳಿಗೆ ಯಾರು ಹೆಚ್ಚು ಬೆಲೆ ಕೊಡ್ತಾರೋ ಅದು ಮನೆಗೆ ಅದೃಷ್ಟವನ್ನ ತಂದುಕೊಡುತ್ತೆ. ಜೊತೆಗೆ ಧರ್ಮದ ಮೇಲೆ ಆಕೆಗೆ ಇರುವಂತಹ ನಂಬಿಕೆ ಹಾಗೂ ದೇವರ ಮೇಲಿನ ಭಯ ಭಕ್ತಿಗೆ ಆಕೆಯ ನಡೆಗೆ ಮಾರ್ಗದರ್ಶನ ನೀಡುತ್ತೆ. ಆಕೆ ಯಾವುದೇ ರೀತಿಯಲ್ಲಿ ತಪ್ಪು ದಾರಿ ತುಳಿಯದಂತೆ ರಕ್ಷಣೆ ಕೊಡುತ್ತೆ. ಹೆಣ್ಮಕ್ಳು ಅಂತಲ್ಲ, ಯಾರೇ ಆಗ್ಲಿ ಧಾರ್ಮಿಕ ಪ್ರವೃತ್ತಿಯುಳ್ಳ ವ್ಯಕ್ತಿಯು ಜೀವನದಲ್ಲಿ ನೆಮ್ಮದಿ ಹಾಗೂ ಯಶಸ್ವಿಯನ್ನ ಕಾಣ್ತಾನೆ ಅಂತ ಗುರು ಚಾಣಕ್ಯ ಹೇಳಿದ್ದಾರೆ. ಕೆಲ ಮಹಿಳೆಯರು ಇರ್ತಾರೆ ಕಣ್ರಿ, ವಿನಾಕಾರಣ ಖರ್ಚು ಮಾಡ್ತಾನೇ ಇರ್ತಾರೆ. ಏನಾದ್ರೂ ಖರೀದಿ ಮಾಡೋದು ಅವರಿಗೆ ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ. ಅದರ ಅವಶ್ಯಕತೆ ಇದೆಯೋ ಇಲ್ವೋ ಒಟ್ನಲ್ಲಿ ದುಡ್ಡು ಕೊಟ್ಟು ಖರೀದಿ ಮಾಡ್ದಾಗ್ಲೇ ಅವರಿಗೆ ಸಮಾಧಾನ ಸಿಗೋದು. ಅದನ್ನೇ ಚಾಣಕ್ಯರು ಬೇಡ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಅನಿಸಿಕೊಳ್ಳುವಂತಹ ಮಹಿಳೆಯರು ಅನಾವಶ್ಯಕವಾಗಿ ಖರ್ಚು ಮಾಡಿ ಹಣವನ್ನ ವ್ಯರ್ಥ ಮಾಡಿದ್ರೆ ಮನೇಲಿ ಬಡತನ ಉಂಟಾಗುತ್ತೆ ಅಂತ ಗುರುಗಳು ಹೇಳಿದ್ದಾರೆ. ಹಾಗೇನೇ chanakya neeti ಯ ಪ್ರಕಾರ ಮಹಿಳೆಯರು ಹಣವನ್ನ ಸದುಪಯೋಗಪಡಿಸ್ಕೊಳ್ಬೇಕು ಮತ್ತು ಉಳಿತಾಯ ಮಾಡಬೇಕು. ಮಹಿಳೆಯರಿಗೆ ಮನೆಯ ನಿರ್ಣಾಯಕ ಹಕ್ಕನ್ನ ನೀಡಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಹಣದ ನಿರ್ವಹಣೆಯನ್ನ ಸರಿಯಾಗಿ ಮಾಡಬೇಕು. ಆಗ್ಲೇ ಅವರ ಸಂಸಾರ ಸುಖಿ ಸಂಸಾರ ಅಂತ ಅನಿಸ್ಕೊಳ್ಳೋದು. ಈಗ ನಾವು ಈ ವಿಡಿಯೋದಲ್ಲಿ ಹೇಳಬೇಕಾದ ಮುಖ್ಯ ವಿಷಯದತ್ತ ಬರೋಣ. ಚಾಣಕ್ಯರು ಹೆಣ್ಣು ಮಕ್ಕಳ ಈ ಅಂಗವನ್ನ ಬೆಳ್ಳಂಬೆಳಗ್ಗೆ ಮುಟ್ಟಿದ್ರೆ ಹಣದ ಹೊಳೆಯೇ ಹರಿದು ಬರುತ್ತೆ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಆ ರಹಸ್ಯವಾದ ಅಂಗ ಯಾವುದು ಗೊತ್ತಾ? ಆ ಅಂಗವೇ ಪಾದ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ. ಈ ಒಂದು ಸಾಲನ್ನ ಎಲ್ಲಾದ್ರೂ ಬರೆದಿರೋದನ್ನ ನೀವು ನೋಡಿರ್ತೀರಾ ಅಲ್ವಾ? ಇದರ ಅರ್ಥ ಏನ್ ಗೊತ್ತಾ? ಎಲ್ಲಿ ನಾರಿಯರನ್ನ ಅಂದ್ರೆ ಹೆಣ್ಣು ಮಕ್ಕಳನ್ನ ಪೂಜಿಸಲಾಗುತ್ತೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅನ್ನೋ ನಂಬಿಕೆ ಹಿಂದೂ ಧರ್ಮದಲ್ಲಿ ಇದೆ. ಇದು 100ಕ್ಕೆ 100 ಸತ್ಯ ಕೂಡ. ಇದು ಭಗವದ್ಗೀತೆಯಲ್ಲಿ ಹೇಳಿರುವಂತಹ ಮಾತು. ಆದ್ರೂ ಕೆಲವರು ಹೆಣ್ಣು ಮಕ್ಕಳ ಜೊತೆ ನಡ್ಕೊಳ್ಳೋ ರೀತಿ ನೋಡಿದ್ರೆ ಸಾಕು, ಅವರು ಮನುಷ್ಯರೇ ಅಲ್ಲ ರಾಕ್ಷಸರು ಅಂತ ಅನಿಸ್ಬಿಡುತ್ತೆ. ಕೆಟ್ಟ ಕೆಟ್ಟ ಬೈಗುಳ ಬೈಯೋದೇನೋ, ಅವ್ರ ಬಗ್ಗೆ ಅಶ್ಲೀಲವಾಗಿ ಮಾತಾಡೋದೇನೋ, ಇನ್ನು ಕೆಲವರು ಹೆತ್ತ ತಾಯಿ, ಒಡಹುಟ್ಟಿದ ಅಕ್ಕ ತಂಗಿ, ತಾಳಿ ಕಟ್ಟಿದ ಹೆಂಡತಿ ಹಾಗೂ ತನ್ನ ಅಂಶದಿಂದಲೇ ಹುಟ್ಟಿದಂತಹ ಮಗಳು ಅಂತಾನೂ ನೋಡದೆ ಹೊಡೆಯೋದು ಬಡಿಯೋದು ಮಾಡ್ತಾ ಇರ್ತಾರೆ. ಹೀಗೆ ವರ್ತಿಸುವವನ ಮನೆ ಸಂಸಾರ ಹಂತ ಹಂತವಾಗಿ ಸರ್ವನಾಶವೇ ಆಗೋಗಿರುತ್ತೆ. ವೀಕ್ಷಕರೇ, ನಿಮ್ಮ ಸ್ವಭಾವ ಹೀಗಿರದೆ ಹೆಣ್ಣು ಮಕ್ಕಳನ್ನ ಗೌರವಿಸುವ, ಆದರಿಸುವ ಸ್ವಭಾವ ಇದ್ರೆ ನೀವು ಮಾಡಬೇಕಾಗಿರುವಂತಹ ಇನ್ನೊಂದು ಕೆಲಸ ಇದೆ. ಅದನ್ನ ಮಾಡಿ ನೋಡಿ. ಆಗ ನೋಡಿ ಹೇಗೆ ನಿಮ್ಮ ಅದೃಷ್ಟವೇ ರಾತ್ರೋರಾತ್ರಿ ಬದಲಾಗೋಗುತ್ತೆ ಅಂತ.
ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ಮನೆಯ ಲಕ್ಷ್ಮಿ ಅಂದ್ರೆ ತಾಯಿ, ಮಗಳು, ಸಹೋದರಿ, ಹೆಂಡತಿ ಯಾರೇ ಆಗ್ಲಿ, ಅವರ ಪಾದವನ್ನ ಒಮ್ಮೆ ಬೆಳಗ್ಗೆ ಎದ್ದ ತಕ್ಷಣ ಒಂದೇ ಒಂದು ಬಾರಿ ಒತ್ತಿ, ಇಲ್ಲ ಸ್ಪರ್ಶಿಸಿದ್ರು ಕೂಡ ಪರವಾಗಿಲ್ಲ. ಆಗ ನೋಡಿ ಹೇಗೆ ನಿಮ್ಮ ಅದೃಷ್ಟ ಬದಲಾಗ್ತಾ ಹೋಗುತ್ತೆ ಅಂತ. ಇದರ ಹೊರತಾಗಿ ವೀಕ್ಷಕರೇ, ಮದುವೆಗಾಗಿ ಹೆಣ್ಣನ್ನ ಹುಡುಕ್ತಾ ಇದ್ರೆ ಮಹಿಳೆಯ ಈ ಎರಡು ಅಂಗ ದೊಡ್ಡ ಇರುವ ಹುಡುಗಿಯನ್ನೇ ಹುಡುಕಿ. ಇದು ವಿಚಿತ್ರ ಅಂತ ಅನಿಸಬಹುದು, ಆದ್ರೆ ಚಾಣಕ್ಯ ಈ ಮಾತನ್ನ ಹೇಳಿದ್ದಾರೆ ಅಂತಂದ್ರೆ ಇದರಲ್ಲಿ ಸತ್ಯಾಂಶ ಇದೆ ಅಂತ ತಾನೆ. ಮೊದಲನೇದಾಗಿ ಆಕೆಯ ಕಾಲಿನ ಹೆಬ್ಬೆರಳು. ಯಾವ ಮಹಿಳೆ ಕಾಲಿನ ಹೆಬ್ಬೆರಳು ಉಳಿದ ಬೆರಳುಗಳಿಗಿಂತ ದೊಡ್ಡದಾಗಿದ್ರೆ ಆಕೆ ಬಹಳ ಬುದ್ಧಿವಂತೆ ಹಾಗೂ ಜವಾಬ್ದಾರಿಯುತ ಮಹಿಳೆಯಂತೆ. ಚಾಣಕ್ಯರ ಪ್ರಕಾರ ಇಂತಹ ಮಹಿಳೆಯರು ತುಂಬಾ ಬುದ್ಧಿವಂತರು ಹಾಗೂ ಅದೃಷ್ಟವಂತ ಮಹಿಳೆಯರಂತೆ. ಹೆಬ್ಬೆರಳು ದೊಡ್ಡದಾಗಿದ್ರೆ ತಾಯಿ ಲಕ್ಷ್ಮೀದೇವಿಗೆ ಬಹಳ ಇಷ್ಟವಂತೆ ಹಾಗೂ ಇಂತಹ ಮಹಿಳೆಯರನ್ನ ಮದುವೆಯಾಗೋ ಗಂಡಸರಿಗೆ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಸಿಗುವಂತಹ ಸಾಧ್ಯತೆ ಇರುತ್ತೆ. ಇವರ ವೈವಾಹಿಕ ಜೀವನ ಸುಖ ನೆಮ್ಮದಿಯಿಂದ ಸಾಗುತ್ತೆ. ಆದ್ರಿಂದ ಇನ್ಮುಂದೆ ಹೆಣ್ಣು ನೋಡೋದಕ್ಕೆ ಹೋದಾಗ ಮುಖ ಮಾತ್ರ ನೋಡ್ಬೇಡಿ, ಕಾಲಿನ ಹೆಬ್ಬೆರಳನ್ನು ಕೂಡ ನೋಡಿ. ಎರಡನೇದಾಗಿ ಉದ್ದ ಮೂಗು. ಯಾವ ಮಹಿಳೆಗೆ ಉದ್ದವಾದ ಮೂಗು ಇರುತ್ತದೆಯೋ ಆಕೆ ಸಂಪತ್ತಿನ ದೇವಿಗೆ ಸಮಾನ. ಉದ್ದನೆಯ ಮೂಗು ಇರುವಂತಹ ಮಹಿಳೆ ಬಹಳ ಅದೃಷ್ಟವಂತೆ ಹಾಗೂ ಬಹಳ ಸುಂದರ ಮಹಿಳೆಯಂತೆ. ಚಾಣಕ್ಯರ ಪ್ರಕಾರ ಉದ್ದ ಮೂಗಿರುವಂತಹ ಮಹಿಳೆಗೆ ಅದೃಷ್ಟ ಅನ್ನೋದು ಅಂಗೈ ಮೇಲೆ ಇರುತ್ತೆ. ಆಗ ಇವರಿಗೆ ಕುಬೇರದೇವ ಮತ್ತು ಲಕ್ಷ್ಮೀದೇವಿ ಬಹಳ ಬೇಗ ಒಲಿತಾರೆ.